ಹಾಯ್ ನನ್ನ ಮುದ್ದು ವೈವಾಸ್ ಎಂದಕ್ಕಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ನೀತಿ ಕಥೆಯೊಂದಿಗೆ ಬಂದಿದ್ದೇನೆ. ವೈವಸ್, ಒಬ್ಬ ರೈತ ಒಂದು ಕೋಳಿ ಪ್ರತಿದಿನ ಒಂದು ಚಿನ್ನದ ಮೊಟ್ಟೆ ಇಡುತ್ತಿತ್ತು. ರೈತನಿಗೆ ಹೆಚ್ಚು ಹಣ ಬೇಕಾಯಿತು. ಅದು ಒಳಗೆಲ್ಲ ಚಿನ್ನ ಇರಬಹುದು ಎಂದುಕೊಂಡು ರೈತ ಆ ಕೋಳಿಯ ಹೊಟ್ಟೆ ಸೀಳಿದನು. ಒಂದೂ ಇರಲಿಲ್ಲ. ಆ ರೈತನಿಗೆ ಅತಿ ಆಸೆ ಗತಿಗೇಡು ಆಯಿತು. ಇದರ ಕಥೆಯ ನೀತಿ, ಅತಿಯಾದ ದುರಾಸೆ ನಾಶಕ್ಕೆ ಕಾರಣ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ಬಾಯ್ ವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.